Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, KSDL Mysuru sandal, 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ. ಕರ್ನಾಟಕ ಟಿವಿ ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ಇವಾಗ ನಾವಿದ್ದೀವಿ ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ.
ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಖುಷಿ ಆಗ್ತಾ ಇದೆ. ನಮ್ಮ ಕೆರಗೋಡಲ್ಲಿದೆ ಟಿವಿ ಚಾನಲ್ ಎಲ್ಲ ಬಂದು ಈ ಥರ ಇದು ಮಾಡ್ತಾ ಇರೋದು. ನಾವು ಪ್ರೋತ್ಸಾಹ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ನಮಗೆ ಬಿಡ್ಸೋಕೆ ಭಯ, ಫ್ರೆಂಡ್ಸ್ಗಳು ಬಂದಿದ್ದಾರೆ, ನಮ್ಮ ಅಕ್ಕ ಬಂದಿದ್ದಾರೆ, ಅವ್ರು ಪ್ರೋತ್ಸಾಹ ಮಾಡೋಣ ಅಂದ್ಬಿಟ್ಟು ನಾವು ಬಂದಿದ್ದೀವಿ.
ತುಂಬ ಖುಷಿ ಆಯಿತು. ಕಾಂಪಿಟೇಷನ್ ಭಾಗವಹಿಸ್ತೀನಿ ಅಂತ ಮಗಳು ಬಂದಿದ್ದಾಳೆ, ತಂಗಿ ಬಂದಿದ್ದಾಳೆ, ಚೆನ್ನಾಗಿ ಬರೀತಿದ್ದಾರೆ, ಖುಷಿ ಆಯ್ತು.
ಈಗ ರಂಗೋಲಿ ಸ್ಪರ್ಧೆ ನಡೀತಾ ಇದೆ, ಹೇಗ್ ಅನ್ಸ್ತಾ ಇದೆ?
ನಮಗೆಲ್ಲ ಖುಷಿ ಆಯಿತು. ಸೊಸೆ ಮಾಡಬೇಕು ಅಂತ ಬಂದವ್ರೆ, ಹಾಕ್ಬೇಕು ಅಂತ. ನಮಗೂ ಚೆನ್ನಾಗಿ ಹಾಕ್ಲಿ ಅಂತ ನಾವು ಹಾರೈಸ್ತೀವಿ.
ತುಂಬ ಖುಷಿ ಆಗ್ತಾ ಇದೆ. ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಹೆಂಗಸರು ಹೊರಗಡೆ ಬಂದು ಕೆಲಸ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಒಂದು ಮೀಡಿಯಾ ಜೊತೆ ಅವರು ಇದು ಮಾಡ್ತಿರೋದು ತುಂಬ ಖುಷಿ ಅನ್ನಿಸ್ತಾ ಇದೆ.
ರಂಗೋಲಿ ಅಂತಂತಂದರೆ ಮನೆಯಲ್ಲಿ ಅದು ಒಂದು ದೇವ್ರದ್ದು ಸಂಕೇತ ಇದ್ದಂಗೆನೆ. ರಂಗೋಲಿ ಮನೇಲಿ ಹಾಕಿದ್ರೆ ಯಾರಾದರೂ ಇದ್ದಾರೆ, ಮನೆ ರಂಗೋಲಿ ಹಾಕಲಿಲ್ಲ ಬಾಗ್ಲಲ್ಲಿ ಅಂದರೆ ಇವ್ರ ಮನೇಲಿ ಯಾರೂ ಇಲ್ವೇನೋ ಅಂತ ಅಂದ್ಕೊಳ್ತಾರೆ. ನಾನು ಸಾಮಾನ್ಯವಾಗಿ ರಾತ್ರಿನೇ ಹಾಕಿಬಿಟ್ಬಿಡ್ತೀನಿ. ಯಾಕೆ ಅಂದರೆ ದೇವ್ರುಗಳು 5 ಗಂಟೆಲಿ ರೌಂಡ್ಸ್ ಹೋಗಿರ್ತಾರಂತೆ, ಅದನ್ನ ನೋಡ್ಬಿಟ್ಟು ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮಗೆ ಒಂದು ಆ ಪದ್ಧತಿ.
ತುಂಬ ಖುಷಿ ಆಯ್ತೈತೆ ಮೇಡಮ್. ನಾನು ಯಾವತ್ತೂ ಯಾವ ಕಾಂಪಿಟೇಷನಲ್ಲೂ ಭಾಗವಹಿಸಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಭಾಗವಹಿಸಿರೋದು.
ಸ್ಪರ್ಧೆ ಅಂದಮೇಲೆ ಗೆಲುವು ಸೋಲು ಉಂಟು. ನನಗೆ ಬರಬೇಕು ಅನ್ನೋ ಮನೋಭಾವದಿಂದ ನಾನು ಬರಲಿಲ್ಲ. ಯಾರಿಗಾದ್ರೂ ಬಂದರೂ ಸಂತೋಷನೇ. ಅದ್ರಲ್ಲಿ ನನಗೆ ಎರಡನೇ ಸ್ಥಾನ ಬಂದಿದೆ, ಖಂಡಿತ ಖುಷಿ ಪಡ್ತಾ ಇದ್ದೀನಿ ಮೇಡಮ್.
ಆದ್ರೂ ನನಗೆ ಈ ಥರ ಫಸ್ಟ್ ಮೊದಲನೇ ಬಹುಮಾನ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನೋ ಅಕಸ್ಮಾತ್ ಬಂದರೆ ನನಗೆ ವಯಸ್ಸಾಗಿದೆ ಅಂದ್ಬಿಟ್ಟು ಮೂರನೇ ಬಹುಮಾನ ಕೊಡ್ಬೋದು ಅಂತ ಅನ್ಕೊಂಡಿದ್ದೆ ನಾನು. ನೀವೆಲ್ಲ ಇಷ್ಟೊಂದು ನಮ್ಮ ಕೆರಗೋಡನ್ನ ಇಷ್ಟು ಉನ್ನತ ಸ್ಥಾನದಲ್ಲಿ ಎತ್ತಿ ಮಾಡ್ತಾ ಇದ್ದೀರಿ. ಇದೊಂದು ಈ TV ಪ್ರೋಗ್ರಾಮ್ನವರು ಇವತ್ತೇ ಫಸ್ಟ್ ನಮ್ಮ ಊರಿಗೆ ಬಂದಿರೋದು. ಇದಕ್ಕೆ ಮುಂಚೆ ಯಾರೂ ಮಾಡಿರಲಿಲ್ಲ. ಆದರೂ ಇಷ್ಟೆಲ್ಲ ಮಾಡಿರೋದಕ್ಕೆ ತುಂಬ ಖುಷಿ, ಧನ್ಯವಾದಗಳು.
ಎಸ್, ಇದಾಗಿತ್ತು ನಮ್ಮ ಕರ್ನಾಟಕ ಟಿವಿ ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ನಾನು ಆಗ್ಲೇ ಹೇಳ್ದಾಗೆ ಇದು ಒಂದು ಗ್ರಾಮಕ್ಕೆ, ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ರಾಜ್ಯಾದ್ಯಂತ ಈ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿದ್ವಿ. ಸೊ ಆ ಸ್ಪರ್ಧೆಯಲ್ಲಿ ನೀವು ಭಾಗಿಯಾಗಬೇಕು, ಸ್ಪರ್ಧೆಯನ್ನ ನೀವು ಕೂಡ ನೋಡಬೇಕು, ಅಥವಾ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಈ ರೀತಿಯಾಗಿ ನೀವು ನೋಡ್ತಾ ಇರಬೇಕು, ನೀವು ಭಾಗಿಯಾಗಬೇಕು ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋದು ಒಂದೇ ಕೆಲಸ, ನೋಡ್ತಾ ಇರಿ ನಮ್ಮ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ. ಕ್ಯಾಮ್ರಾ ಪರ್ಸನ್ ಆಂಜನೇಯ ಜೊತೆ ರಂಜಿತಾ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು ಕರ್ನಾಟಕ ಟಿವಿ ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ
ಕಾರ್ಯಕ್ರಮದ presenting sponsor Saptagiri NPS University,
associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ 35 ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ,
ದ್ವಿತೀಯ ಬಹುಮಾನ 3,000 ರೂಪಾಯಿ,
ತೃತೀಯ ಬಹುಮಾನ 2,000 ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ,
ದ್ವಿತೀಯ ಬಹುಮಾನ 20,000 ರೂಪಾಯಿ,
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ.